ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಮೈ ಟ್ಯಾರೋ ಬೀಸ್? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಾವು ಏನು ಚೆಕ್ ಮಾಡ್ತೀವಿ ಅಂತಂದರೆ, ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ದಾರಲ್ವಾ, ಯಾರ್ಯಾರ ಪರ್ಸನಲ್ಲೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್, ಯಾರ್ಯಾರ ಪರ್ಸನ್ಗೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿದ್ದಾರೆ, ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ ಅಂತಂದರೆ ಇವಾಗ ನಿಮ್ಮ ಜೊತೆ ಥರ್ಡ್ ಪಾರ್ಟಿ ಆಗಿರ್ಬೋದು, ಇಲ್ಲ ಬೇರೆಯವ್ರ ಥರ್ಡ್ ಪಾರ್ಟಿ ಆಗಿರ್ಬೋದು, ಈ ರಿಲೇಷನ್ಶಿಪ್ಪಿಂದ ಅವ್ರಿಗೆ ಏನೋ ರಿಗ್ರೆಟ್ ಫೀಲ್ ಆಗ್ತಾ ಇಲ್ವಾ, ಅವ್ರು ಆರಾಮಾಗಿದ್ದಾರೆ, ಅವ್ರ ಮನಸ್ಸಲ್ಲಿ ಸ್ವಲ್ಪನೂ ಪಶ್ಚಾತ್ತಾಪ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋಣ, ಓಕೆನಾ? ಸೊ ನಾನಿಲ್ಲಿ ಎರಡು ಸ್ಕೆಚ್ ಪೆನ್ ಇಟ್ಟಿದ್ದೀನಿ, ಒಂದು ಗ್ರೀನ್ ಒಂದು ಪಿಂಕ್. ನಿಮಗೆ ಯಾವ್ದು ತುಂಬ ಅಟ್ರಾಕ್ಟ್ ಮಾಡ್ತಾ ಇದೆ ಅದನ್ನ ಚೂಸ್ ಮಾಡಿ. ಇದು ಪಿಕಪ್ ಐಲ್ ರೀಡಿಂಗ್ ಆಗಿರುತ್ತೆ. ಸೊ ಗ್ರೀನ್ ಇಷ್ಟ ಆಗಿದ್ರೆ ನೀವು ಗ್ರೀನ್ ಪಿಕ್ ಮಾಡಿ, ಪಿಂಕ್ ಇಷ್ಟ ಆಗಿದ್ರೆ ಪಿಂಕ್ ಪಿಕ್ ಮಾಡಿ, ಓಕೆನಾ? ಸೊ ಇದೊಂದು ಜನರಲ್ ಗೈಡೆನ್ಸ್ ಆಗಿರುತ್ತೆ, ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾರ್ಯಾರಿಗೆಲ್ಲ ಅನ್ವಯಿಸುತ್ತೆ ಅವರು ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ತೊಗೊಬೋದು, ಓಕೆನಾ? ಆ್ಯಂಡ್ ಆಲ್ಸೋ ಯಾರೋ ಮೇಡಮ್ ನನಗೆ ನಿಮ್ಮ ವಾಯ್ಸ್ ತುಂಬ ಇಷ್ಟ ಅಂದಿದ್ದೀರಾ. ಆ್ಯಕ್ಚುಲಿ ತುಂಬ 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 ಖುಷಿ ಆಯಿತು ನಿಮ್ಮ ಕಾಮೆಂಟ್ ಮಾಡಿ ಕಾಮೆಂಟ್ ನೋಡಿ. Thank you so much. I guess ನಿಮ್ಮ ನೇಮ್ ವಿದ್ಯಾ ಅನಿಸುತ್ತೆ. ಸೀರಿಯಸ್ಲಿ ನನಗೆ ಖುಷಿ ಆಯಿತು. Thank you so much for your comments. ನನಗೆ ಈ ಥರ ಚಿಕ್ಕ ಪುಟ್ಟ ಕಾಮೆಂಟ್ಗಳು ತುಂಬಾ ಇಷ್ಟ ಆಗುತ್ತೆ, ತುಂಬ ಲೈಕ್ ಎಕ್ಸೈಟ್ಮೆಂಟ್ ಕೊಡುತ್ತೆ. So yeah, let's start with your reading. ಯಾವ್ದಾದ್ರು ಒಂದು ಬೇಗ ಪಿಕ್ ಮಾಡಿ. Okay, let's go with the pile one ಅಂತಂದರೆ ಇದು ಗ್ರೂಪ್ ಒನ್, ಇದು ಗ್ರೂಪ್ ಟು. ನಾನು ಈ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ಹೆಲೋ ಗ್ರೂಪ್ ಒನ್, ನಿಮ್ಮ ಸ್ಕೆಚ್ ಪೆನ್ ಎಲ್ಲಿದೆ ನೋಡ್ಕೊಂಬಿಡಿ. ಸೊ ಫಸ್ಟು ಆ್ಯಸ್ ಯೂಶ್ವಲ್ ನಾನು ಕಾರ್ಡ್ಸ್ನ ಫಸ್ಟ್ ಪುಲ್ ಔಟ್ ಮಾಡ್ತೀನಿ, then will start predicting your cards, ಓಕೆನಾ? ಸೊ ಆ್ಯಸ್ ಯೂಶ್ವಲ್ ನಾನು ಸಿಕ್ಸ್ ಕಾರ್ಡ್ ರೀಡಿಂಗೇ ಮಾಡ್ತಾ ಇದ್ದೀನಿ ಇವತ್ತು. Okay, feelings towards the third party. Okay, wait. So okay, ಎಷ್ಟು ಬೋರ್ ಆಗ್ತಿದೆಯಾ ಕಾರ್ಡ್ ತೆಗ್ ತೆಗಿತಾ ಇರುವಾಗ? Because ನಾನು ಏನು ಮಾತಾಡ್ತಾ ಇಲ್ಲ, ನೀವು ಕೂಡ ತುಂಬ ಸುಮ್ಮನೆ ಸೈಲೆಂಟಾಗಿ ನೋಡ್ತಾ ಇದ್ದೀರಾ. ಸ್ವಲ್ಪ ಬೋರಿಂಗ್ ಅನ್ನಿಸ್ತಾ ಇದೆ, ಬಟ್ ಸ್ಟಿಲ್ Let's see let's see let's see I guess ನಿಮ್ಮ ಪರ್ಸನ್ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ಪಲ್ಲಿ ಇದ್ದಾರೆ. It's not like ತುಂಬ ಹೆಲ್ದಿ ರಿಲೇಷನ್ಶಿಪ್. ಥರ್ಡ್ ಪಾರ್ಟಿ ಜೊತೆ ಒಂದು ಟಾಕ್ಸಿಕ್ ರಿಲೇಷನ್ಶಿಪ್ ಅನ್ನಿಸುತ್ತೆ. ಗೈಸ್, ಯಾರ್ಯಾರೆಲ್ಲ ಮಾವಿನ ಹಣ್ಣು ತಿಂತೀರಾ ಬನ್ನಿ, ಇಲ್ಲಿ ಮಾವಿನ ಹಣ್ಣು ಮಾಡ್ಕೊ ಬಂದಿದ್ದಾರೆ. ನಾನು ನೀವಿಬ್ಬರು ಸೇರಿ ಮಾವಿನ ಹಣ್ಣು ತಿನ್ನೋಣ, ಓಕೆನಾ? So yeah, let's start with your reading. ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ಒಂದು ತುಂಬಾ ಒಂದು ಕೇರಿಂಗ್, ತುಂಬಾ ಒಂದು ಬ್ಯೂಟಿಫುಲ್ ಆ್ಯಂಡ್ ತುಂಬ ಮ್ಯಾಗ್ನೆಟಿಕ್ ಪರ್ಸನ್ ಥರ ನಿಮ್ಮನ್ನ ನೋಡ್ತಾರೆ. ಇಲ್ಲಿ ನಿಮ್ಮ ಕಡೆಗೆ, ನಿಮ್ಮ ಎನರ್ಜಿ ಕಡೆಗೆ ತುಂಬ ಅವರ ಮನಸ್ಸಲ್ಲಿ ತುಂಬ ಅಪ್ರಿಸಿಯೇಷನ್ ಇದೆ ಅಂತಂದರೆ ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ, ತುಂಬ ಹೊಗಳುತ್ತಾರೆ ನಿಮ್ಮನ್ನ. ನಿಮ್ಮ ನಿಮ್ಮನ್ನು ನೆನೆಸ್ಕೊಂಡಾಗ ಅವ್ರಿಗೆ ಲೈಕ್ ಅವ್ರಿಗೆ ಮನ್ಸಿಗೆ ಸಮಾಧಾನ, ಒಂದು ಕಂಫರ್ಟ್, ನಿಮ್ಮ ಜೊತೆ ಇದ್ದಾಗ ಒಂದು ಬೆಳವಣಿಗೆ, ಒಂದು ಅಬಂಡೆನ್ಸ್ ಥರ ನೋಡ್ತಾರೆ. ಅಂತ ಅಂದರೆ ನಿಮ್ಮ ನಿಮ್ಮ ನೀವು ಒಂಥರ ಕಂಪ್ಲೀಟ್ ಎವ್ರಿಥಿಂಗ್ ಅವ್ರಿಗೆ, ಓಕೆನಾ? ನಿಮ್ಮಿಂದ ಎಲ್ಲ ಸಿಗುತ್ತೆ ಅವ್ರಿಗೆ. ಅವ್ರಿಗೊಂದು ಎಮೋಷ್ನಲ್ ವಾರ್ಮ್ತ್ ಆಗಿರ್ಬೋದು, ಇವೆಲ್ಲ ಸಿಗುತ್ತೆ. ಇವಾಗ ಅವ್ರು ನಿಮ್ಮನ್ನ ಐಸೋಲೇಟ್ ಮಾಡಿರ್ಬೋದು, ಅಂತಂದರೆ ನಿಮ್ಮಿಂದ ದೂರ ಇರ್ಬೋದು, ಅಥವಾ ಸುಮ್ಮನೆ ನಿಮ್ಮ ಪಾಡಿಗೆ ನಿಮ್ಮನ್ನ ಬಿಟ್ಟಿರ್ಬೋದು. ಬಟ್ ಇಲ್ಲಿ ನಿಮ್ಮ ಹತ್ರ ಸಿಗುತ್ತೆ ಗೊತ್ತಾ, ಅದೊಂದು ಅವರಿಗೆ ವ್ಯಾಲ್ಯೂ ಸಿಗೋದಾಗಿರ್ಬೋದು, ಅಥವಾ ನಿಮ್ಮ ಜೊತೆ ಅದೊಂದು ಡೀಪ್ ಎಮೋಷನ್ಸ್ ಫೀಲ್ ಮಾಡೋದಾಗಿರ್ಬೋದು. ಇದು ನಿಮ್ಮ ಹತ್ರ ಮಾತ್ರ. ಇವ್ರಿಗೆ ನೀವು ಎಲ್ಲೋ ಒಂದು ಕಡೆ ಅವ್ರಿಗೆ ಲೈಕ್ ನಾನು ಅವರ ಲೆವೆಲ್ಗೆ ಅಲ್ಲ ಅಂತಂದರೆ ನಿಮ್ಮ ಲೆವೆಲ್ಗೆ ಅವರಲ್ಲ, like you don't deserve them. ನೀವು ಇನ್ನೂ ಒಂದು ಒಳ್ಳೆ ಬೆಟರ್ ಪರ್ಸನ್ನ ಡಿಸರ್ವ್ ಮಾಡ್ತೀರಾ, you deserve something more ಅನ್ನೋದು ಇವಾಗ ಅವರು ನಿಮ್ಮಿಂದ ಗೊತ್ತಾದ್ಮೇಲೆ ಎಲ್ಲೋ ನೀವು ಅವ್ರನ್ನ ದೂರ ಮಾಡ್ತಾ ಇದ್ದೀರಾ, ಅಥವಾ ಅವ್ರಿಗೆ ನಾನು ಇವ್ರನ್ನ ಈ ಪರ್ಸನ್ನ ಕಳ್ಕೊತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇದ್ದಂಗೆ ಅದು ವ್ಯಾಲ್ಯೂ ಗೊತ್ತಾಗ್ತಾ ಇದೆ, ನಿಮ್ಮ ವ್ಯಾಲ್ಯೂ. ಓಕೆ, ಈ ಪರ್ಸನ್ನಿಂದ ನನಗೆ ತುಂಬ ಲವ್ ಸಿಕ್ಕಿದೆ, ತುಂಬ ಕೇರ್ ಸಿಕ್ಕಿದೆ, ಇವ್ರ ಜೊತೆ ನನಗೆ ನಾನು ತುಂಬ ಬೆಳೆದಿದ್ದೀನಿ, ಇವ್ರು ನನಗೆಲ್ಲ ಪ್ರೊವೈಡ್ ಮಾಡಿದ್ದಾರೆ, ಇವ್ರು ಇನ್ನೂ ಸ್ವಲ್ಪ deserve like they you better deserve better ಅಂತ ಅವ್ರಿಗೆ ಅನ್ನಿಸ್ತದೆ. ತುಂಬ ನಾಲ್ಗೆ ತುರ್ತಾ ಇದೆ, I am sorry, ಓಕೆನಾ? ಬಟ್ ಸ್ಟಿಲ್ ಅವ್ರಿಗೆ ಅದು ಫೀಲ್ ಆಗ್ತಾದೆ, ರಿಗ್ರೆಟ್ ಕೂಡ ಮಾಡ್ತಾ ಇದ್ದಾರೆ. ಅದು ಆ ಕಡೆ ಥರ್ಡ್ ಪಾರ್ಟಿ ಜೊತೆ ನೋಡೋದಾದ್ರೆ ತುಂಬ ಒಬ್ಸೆಸ್ಡ್ ಆಗಿದ್ದಾರೆ. ಅಂತಂದರೆ ಒಂದು ತುಂಬ ಅನ್ಹೆಲ್ತಿಯಾಗಿ ಒಬ್ಸೆಷನ್ ಇದೆ ಅವ್ರಿಗೆ, ತುಂಬ ಲಸ್ಟ್ ಕಾಣಿಸ್ತಾ ಇದೆ, ಒಂದು ಟೆಂಪ್ಟೇಷನ್ ಕಾಣಿಸ್ತಾ ಇದೆ, ಅವ್ರ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಿದ್ದಾರೆ. ಈವನ್ ಇವರು ಅವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ, ಆ ಥರ್ಡ್ ಪಾರ್ಟಿ ಕೂಡ ಇವ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇಲ್ಲಿ ಲವ್ ಅಲ್ಲ, ಖಂಡಿತವಾಗ್ಲೂ ಇಲ್ಲಿ ಲವ್ ಇಲ್ಲ ಈ ಥರ್ಡ್ ಪಾರ್ಟಿ ಮತ್ತು ಇವ್ರ ಮಧ್ಯೆ. ಇವ್ರ ಮಧ್ಯೆ ಇರೋದೇನೋ ಒಂದು ಅಟ್ಯಾಚ್ಮೆಂಟ್ ಇದೆ, ಒಂದು ಅಡಿಕ್ಷನ್ ಅನ್ನೋದೇನಿರೋದು ಗೊತ್ತಾ, ಒಂದು ಹುಚ್ಚು, ಅವ್ರ ಮೇಲೆ ಹುಚ್ಚು ಇದೆ, ಹುಚ್ಚು. ಅದು ನನಗೆ ಬೇರೆ ಏನೇನು ಹೇಳಬೇಕು ಗೊತ್ತಿಲ್ಲ, ಬಟ್ ಅರ್ಥ ಮಾಡ್ಕೊಳ್ಳಿ, ಹಿಂಗೆ ಅರ್ಥ ಆಗುತ್ತೆ, ಅರ್ಥ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ಗೆ ಅವ್ರ ಕಂಡ್ರೆ ಒಬ್ಸೆಷನ್. ಇವಾಗ yes, okay, let me explain. ಇವಾಗ ಈ ಕುಡಿಯೋರಿಗೆ ಕುಡಿಯೋ ಚಟ, ಸಿಗರೆಟ್ ಸೇದೋರಿಗೆ ಸಿಗರೆಟ್ ಸೇದೋ ಚಟ ಇರೋದು ಗೊತ್ತಾ, ಬಿಟ್ಟಿರೋಕ್ಕಾಗಲ್ವ? ಸ್ಪೆಷಲಿ ಸಿಗರೆಟ್ಸ್ ಬಿಟ್ಟು ಹೇಗೆ ಬಿಟ್ಟಿರೋಕ್ಕಾಗಲ್ಲ ಸೇದೋರಿಗೆ, ಹಾಗೆ ನಿಮ್ಮ ಪರ್ಸನ್ಗೆ ಈ ಥರ್ಡ್ ಪಾರ್ಟಿನ ಬಿಟ್ಟಿರೋಕೆ ಆಗ್ತಾ ಇಲ್ಲ. ಅರ್ಥ ಆಯ್ತಾ? ಆ ಥರ ಅಡಿಕ್ಷನ್ ಈ ಥರ್ಡ್ ಪಾರ್ಟಿ ಅಂತ ಅಂದರೆ. ಇಲ್ಲಿ ಈ ಥರ್ಡ್ ಪಾರ್ಟಿ ಜೊತೆ ಇದು ಅಡಿಕ್ಷನ್ ಇರೋದ್ರಿಂದ ಅವ್ರಿಗೆ ಸ್ಟಕ್ನೆಸ್ ಫೀಲ್ ಆಗ್ತಾ ಇದೆ, ಅಥವಾ ನಾನು ಈ ಪರ್ಸನ್ನ ಬಿಟ್ಟಿರೋಕೆ ಆಗ್ತಾ ಇಲ್ಲ ಅನ್ನೋ ಅವ್ರಿಗೆ ಫೀಲ್ ಆಗ್ತಿದೆ. ಅವರಿಗೆ ಇದು ಹೆಲ್ದಿ ಅಥವಾ ಅನ್ಹೆಲ್ದಿ ಅಂತ ಏನೂ ಫೀಲ್ ಆಗ್ತಿಲ್ಲ, ಬಟ್ ಇವ್ರಿಗೆ ಅವ್ರನ್ನ ಬಿಟ್ಟಿರೋಕೆ ಆಗ್ತಾ ಇಲ್ಲ. ನಿಮ್ಮ ಪರ್ಸನ್ಗೆ ಥರ್ಡ್ ಪಾರ್ಟಿನ ಬಿಟ್ಟಿರೋಕೆ ಆಗ್ತಾಯಿಲ್ಲ. ಇವರು ದೂರ ಬಂದ್ರೂ ಕೂಡ ಆ ಕಡೆಗೆ ಏನೋ ಒಂಥರ ಸೆಳ್ತ ಬಾ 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 ಅಂತ ಕರೀತಾ ಇರತ್ತೆ ಆ ಥರ್ಡ್ ಪಾರ್ಟಿ, ಓಕೆನಾ? ಸೊ ಅದೊಂದು ಮ್ಯಾಗ್ನೆಟಿಕ್ ಪುಲ್ ಇಲ್ಲಿ ಕಾಣಿಸ್ತಾ ಇದೆ. ಇದು ನಿಜವಾಗ್ಲೂ ಇದು ಟಾಕ್ಸಿಕ್ ಅಂತ ಅನ್ನಿಸ್ತದೆ ನಂಗೆ, ತುಂಬಾ ಒಂದು ಟಾಕ್ಸಿಕ್ ನಾರ್ಸಿಸಿಸ್ಟ್ ಎನರ್ಜಿ. ಅದು ಅವ್ರಿಗೆ ಗೊತ್ತು, ಆದ್ರೂ ಕೂಡ ಅವ್ರಿಗೆ ಬಿಟ್ಟು ಬರೋದಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ. ಈ ಪರ್ಸನ್ ಈ ಥರ್ಡ್ ಪಾರ್ಟಿಯಿಂದ ಬಿಟ್ಟು ಬರೋದಕ್ಕೆ ತುಂಬಾ ಅವರಿಗೆ ಕಷ್ಟ ಆಗ್ತಿದೆ. ಈ ಒಂದು ರಿಲೇಶನ್ಶಿಪ್ ಬಗ್ಗೆ ಗಿಲ್ಟ್ ಫೀಲ್ ಮಾಡ್ತಾರಾ? ಎಸ್, ತುಂಬಾನೇ ಗಿಲ್ಟ್ ಫೀಲ್ ಮಾಡ್ತಾರೆ. ಅದನ್ನ ಮುಚ್ಚಾಕ್ತಾ ಇದ್ದಾರೆ. ಇವ್ರಿಗೆ ಏನು ಈ ಥರ್ಡ್ ಪಾರ್ಟಿ ಜೊತೆ ಇರೋ ಸಂಬಂಧ ಏನು ಇವ್ರಿಗೆ ಅದೊಂದು ಮನಸ್ಸಲ್ಲಿ ಕೊರಿತಾ ಇದೆ ಗೊತ್ತಾ, ಪಶ್ಚಾತ್ತಾಪ ಇದೆ ಗೊತ್ತಾ, ಅದು ಖಂಡಿತವಾಗ್ಲೂ ಇದೆ. ಬಟ್ ಅದನ್ನ ಮುಚ್ಚಾಕ್ತಾ ಇದ್ದಾರೆ, ಇಲ್ಲಿ ತೋರಿಸ್ಕೊಳ್ತಾ ಇಲ್ಲ. ಓ, ನಾನು ಥರ್ಡ್ ಪಾರ್ಟಿ ಜೊತೆ ಇದ್ದೀನಿ, ನಾನು ತಪ್ಪು ಮಾಡ್ತೀನಿ, ಈ ಥರ ತೋರಿಸ್ಕೊಳ್ತಾ ಇಲ್ಲ. ಹೌದಾ, ಹೌದು, ನನಗಿದು ರಿಲೇಷನ್ಶಿಪ್ ಇದೆ, ಏನಿವಾಗ ನಾನು ಆ ಪರ್ಸನ್ ಜೊತೆ ತುಂಬ ಖುಷಿಯಾಗಿದ್ದೀನಿ, ಈ ಥರ ತಿರುಪೆ ದೌಲತ್ತೆ ಸ್ವಲ್ಪ ಜಾಸ್ತಿ ಇದೆ ನಿಮ್ಮ ಪರ್ಸನ್ಗೆ. ನಂಗೆ ಈ ಥರ ಪರ್ಸನ್ ಕಂಡ್ರೆ ನಂಗೆ ಆಗಲ್ಲ, ಗುದ್ದು ಬಿಡೋಣ ಅನ್ಸುತ್ತೆ, ಓಕೆನಾ? ಬಟ್ ನಿಮ್ಮ ಪರ್ಸನ್ಗೆ ಈ ಥರ ಆ ಪಶ್ಚಾತ್ತಾಪ ಅನ್ನೋದನ್ನ ತುಂಬ ಸಪ್ರೆಸ್ ಮಾಡ್ತಾ ಇದ್ದಾರೆ. ಅವರನ್ನವರು ತುಂಬಾ ಎಮೋಷ್ನಲ್ ಆಗಿ ಡಿಫೆನ್ಸ್ ಮಾಡ್ತಾ ಇದ್ದಾರೆ. ಎಲ್ಲದನ್ನೂ ಕಂಟ್ರೋಲ್, ಓಕೆ, ಎಲ್ಲ ನನ್ನ ಕಂಟ್ರೋಲಲ್ಲಿದೆ, ನನ್ನ ಎಮೋಷನ್ಸ್ ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ, ನಿಮ್ಮನ್ನು ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಥರ್ಡ್ ಪಾರ್ಟಿನ ಕಂಟ್ರೋಲ್ ಮಾಡ್ತಾ ಇದ್ದೀನಿ, ಈ ಥರ ಎಲ್ಲ ಆಗ್ತಾ ಇದೆ. ಅವರ ಗಿಲ್ಟ್ನ ಎಷ್ಟು ಟೈಟಾಗಿ ಹಿಡಿದಿಟ್ಕೊಳ್ತಿದ್ದಾರೆ ಅಂತಂದರೆ ಅವ್ರಿಗೆ ಹೇಳೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ. ಈ ಬಿಸಿ ತುಪ್ಪನ ಬಾಯಿಗೆ ಇಟ್ಕೊಂಡಾಗ ಹೆಂಗಾಗುತ್ತೆ ಹಂಗಾಗ್ತಾಯಿದೆ ನಿಮ್ಮ ಪರ್ಸನ್ಗೆ ಪಶ್ಚಾತ್ತಾಪ ಅನ್ನೋದು. ಬಿಸಿ ತುಪ್ಪ ಅನ್ನೋದು ಪಶ್ಚಾತ್ತಾಪ, ಅದನ್ನ ಬಾಯಿಗೆ ಇಟ್ಕೊಂಡಿದ್ದಾರೆ. ಈ ಕಡೆ ಉಗ್ಯೋಕ್ಕೂ ಅಲ್ಲ, ಈ ಕಡೆ ನುಂಗಕ್ಕೂ ಅಲ್ಲ, ಅಲ್ಲೇ ಸಾಯ್ತಾ ಇದ್ದಾರೆ. ಸಾಯ್ಲಿ ಬಿಡಿ ಹಂಗೆ ಬೆಟರ್. ಈ ಥರ ಥರ್ಡ್ ಪಾರ್ಟಿ ಸಿಚುವೇಶನ್ಗೆ ಹೋಗ್ತಾರೆ ಗೊತ್ತಾ, ಅವ್ರು ಹಿಂಗೆ ಸಾಯ್ಬೇಕು, ಪಶ್ಚಾತ್ತಾಪ ಪಟ್ಟು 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 ಸಾಯ್ಬೇಕು. ಇಲ್ಲಿ ನಿಮ್ಮನ್ನ ಕಳ್ಕೊಳ್ಳೋದ್ರ ಬಗ್ಗೆ ಭಯ ಕೂಡ ಇದೆ, ಅಥವಾ ಎಲ್ಲಿ ನನ್ನ ಇಮೇಜ್ ಹಾಳಾಗುತ್ತೋ ಈ ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇರೋದ್ರಿಂದ ಅನ್ನೋದೊಂದು ಭಯ ಇದೆ. ಅರ್ಥ ಆಗ್ತಿದೆಯಾ? ಓಕೆ, ಅವ್ರಿಗೊಂದು ಪ್ರೈಡ್ ಇರುತ್ತೆ, ಅವ್ರಿಗೊಂದು ಪೊಸಿಷನ್ ಇರುತ್ತೆ ಸೊಸೈಟಿಲಿ, ಅವ್ರದ್ದೊಂದು ಇಮೇಜ್ ಇರುತ್ತೆ. ಓ, ಅದೇನಾದರೂ ಹಾಳಾಗ್ಬಿಟ್ರೆ, ಇಲ್ಲ ಥರ್ಡ್ ಪಾರ್ಟಿದು ಹಾಳಾಗ್ಬಿಟ್ರೆ, ಒಪ್ಕೊಂಡ್ರು ಒಪ್ಕೊಳ್ಳಿಲ್ಲ ಅಂದ್ರೂ ಇದನ್ನೆಲ್ಲ ಎದುರ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ಗಲ್ ಗಿಲ್ಟ್ ಫೀಲ್ ಆಗ್ತಾ ಇದೆ. ಹಾಗಾಗಿ ಅವ್ರು ಕನ್ಫ್ರಂಟ್ ಮಾಡ್ತಾ ಇಲ್ಲ ಯಾವುದನ್ನು, ಓಕೆನಾ? ಏನಿದ್ರು ಕನ್ಫ್ರಂಟ್ ಮಾಡ್ತಾ ಇಲ್ಲ, because ಅದೊಂದು ಗಿಲ್ಟಿಂದ ಎಲ್ಲಿ ನನ್ನ ಇಮೇಜ್ ಹಾಳಾಗುತ್ತೋ, ಎಲ್ಲಿ ನಾನು ಕಳ್ಕೊಂಡ್ಬಿಡ್ತೀನೋ, ಪ್ರತಿಯೊಂದು ಅವ್ರ ಹತ್ರ ಇರೋದನ್ನೆಲ್ಲ ಕಳ್ಕೊಳ್ಳೋ ಸಾಧ್ಯತೆ ಇದೆ. ಇದನ್ನೇನಾರು ಕನ್ಫ್ರಂಟ್ ಮಾಡಿದ್ರೆ ಅಂತಂದರೆ ಈ ಸಿಚುವೇಶನ್ನ ಓಪನ್ ಆಗಿ ಹೇಳ್ಕೊಂಡಿಲ್ಲ, ನನ್ನ ಪಶ್ಚಾತ್ತಾಪ ಇದೆ, ಈ ಥರ ಎಲ್ಲ ಹೇಳ್ಕೊಂಡ್ರೆ ಅದಾಗುತ್ತೆ. ಖಂಡಿತವಾಗ್ಲೂ ಪಶ್ಚಾತ್ತಾಪ ಇದೆ. ಅದನ್ನು ಬೀಗ ಹಾಕಿ ಎತ್ತಿಟ್ಬಿಟ್ಟಿದ್ದಾರೆ, ಬಿಸಾಕ್ಬಿಟ್ಟಿದ್ದಾರೆ, ಬೀಗನ ಬಿಸಾಕ್ಬಿಟ್ಟಿದ್ದಾರೆ. ಅದನ್ನ ಪ್ರೊಸೆಸ್ ಮಾಡ್ತಾ ಇಲ್ಲ.
ಇಲ್ಲಿ ಏನು ಅವ್ರು ಗಿಲ್ ಗಿಲ್ಟಿ ಫೀಲ್ ಮಾಡ್ತಿಲ್ಲ ಅಂದರೆ, ಇಲ್ಲಿ ಅವ್ರಿಗೆ ಥರ್ಡ್ ಪಾರ್ಟಿ <laughs> ಜೊತೆ ಎಮೋಷ್ನಲ್ ಬಾಂಡ್ ಇದೆ ಅಂತ ಇವರು ಅಂದ್ಕೊಂಡಿದ್ರು ಅಂದ್ಕೊಂಡಿದ್ರು ಅಷ್ಟೇ. ಇವರು ಬೇರೆ ಏನು ಅಲ್ಲ, ಅಥವಾ ಇಲ್ಲಿ ಎಮೋಷನ್ಸ್ ಇದೆ ಅಂತ ಹೇಳ್ತಿಲ್ಲ. ಇವರು ನಿಮ್ಮ ಪರ್ಸನ್ನು ಎಮೋಷ್ನಲ್ ಬಾಂಡ್ ಇದೆ ಅಂತ ಅಂದ್ಕೊಂಡಿದ್ರು, ಬಟ್ ಅದು ಇಲ್ಲ. ಒಂದು ಸೋಲ್ ಕನೆಕ್ಷನ್, ಓ ನಾನು ಈ ಪರ್ಸನ್ ಜೊತೆ ತುಂಬಾ ಸೋಲ್ ಕನೆಕ್ಷನಲ್ಲಿದ್ದೀನಿ, ಇವರು ನನ್ನ ಸೋಲ್ಮೇಟ್, ಎಷ್ಟೋ ವರ್ಷಗಳಿಂದ ನಾವಿಬ್ಬರ ಜೊತೆ ಇದ್ದೀವಿ, this person was meant to be with me, ಅದು ಇದು ಅಂತೆಲ್ಲ ತುಂಬಾ ಇವ್ರಿಗೆ ಅನಿಸಿತ್ತು. ಆದರೆ ಇವಾಗ ಅದು ಅನ್ನಿಸ್ತಾ ಇಲ್ಲ ಇವ್ರಿಗೆ. ಹೆಂಗೆ ಅಂತಂದರೆ, ಇವಾಗ ಇವ್ರು ಏನು ಹೇಳೋದು, ನನ್ನ ಮನ್ಸು ಹೆಂಗೆ ಹೇಳ್ತಾ ಇದ್ದಾರೆ ಹೋದೆ, ಓಕೆ ನನ್ನ ಮನ್ಸು ಎಲ್ಲದೂ ಇವ್ರ ಮನ್ಸು ಮೇಲೆ ಎತ್ತಾಕ್ತಾ ಇದ್ದಾರೆ. ನನಗೇನು ಮಾಡಿದೆ ನನಗೆ ಗೊತ್ತಾಗ್ತಾ ಇಲ್ಲ, ಅದು ನನ್ನ ಮನ್ಸು ಆ ಕಡೆಗೆ ಎಳೀತು, ನನ್ನ ಮನ್ಸು ಎಳೀತು ಅನ್ನೋದು ಇವ್ರಿಗೆ ಹೇಳ್ಕೊತಾ ಇದ್ದಾರೆ. ಅದು ನಿಜವಾಗ್ಲೂ ಇವ್ರು ತಪ್ಪು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಅದು ನಾನು ಗಿಲ್ಟಿ ಅಲ್ಲ ಅನ್ನೋದ್ರಿಂದ ಇವರು ತೋರಿಸ್ಕೊಳ್ತಾ ಇದ್ದಾರೆ. Because they felt like this is a soulmate connection, but ಅದಲ್ಲ, ಅವ್ರಿರೋದು ಸೋಲ್ಮೇಟ್ ಕನೆಕ್ಷನ್ ಮೇ ಬಿ ನಿಮ್ಮ ಜೊತೆ, ಬಟ್ ಇದು ಸೋಲ್ಮೇಟ್ ಕನೆಕ್ಷನ್ ಅಲ್ಲ. This could be karmic karmic relationship ಆಗಿರ್ಬೋದು. ಅದನ್ನು ನೆಕ್ಸ್ಟ್ ರೀಡಿಂಗಲ್ಲಿ ನೋಡೋಣ, ಓಕೆನಾ? ಸೊ ಇವರು ನೀವು ಕನ್ವಿನ್ಸ್ ಮಾಡ್ತಾ ಇದ್ದಾರೆ, ಏನು ನನಗೆ ನಮ್ಮಿಬ್ಬರು ಮಧ್ಯೆ ಇದ್ದಿದ್ದು ಅದೊಂದು ಎಮೋಷ್ನಲ್ ಸ್ಪಾರ್ಕ್, ಮನಸ್ಸಲ್ಲಿ ಇಟ್ಟು ಹುಟ್ಟಿದ್ದು ಪ್ರೀತಿ ಇದೆಯಲ್ಲ, ಅದೇನು ಪ್ರೀತಿನ ನನಗಂತೂ ಗೊತ್ತಿಲ್ಲ, ನಿಮಗೆ ಅರ್ಥ ಆದರೆ ಹೇಳಿ. ಆ ಮನಸ್ಸಲ್ಲಿ ಹುಟ್ಟಿದ ಪ್ರೀತಿ ನಿಜ ಇತ್ತು, ಹಂಗಾಗಿ ನಾನು ಈ ಪರ್ಸನ್ ಕಡೆ ಬಂದೆ, ಹಂಗಾಗಿ ಅವರು ಗಿಲ್ಟ್ ಫೀಲ್ ಮಾಡೋದು ಅಥವಾ ಅವ್ರ ಮನಸ್ಸಲ್ಲಿ ಲೈಕ್ ತೋರಿಸ್ಕೊಳ್ತಾ ಇಲ್ಲ, I am not guilty for this ಅನ್ನೋದಾದರೆ ಅದು ಏನಕ್ಕೆ ಗಿಲ್ಟ್ ಫೀಲ್ ಮಾಡ್ತಾ ಇಲ್ಲ, ಇದು ಎಮೋಷ್ನಲ್ ಬಾಂಡಿಂಗ್ ಇದೆ, ನಾನು ಈ ಪರ್ಸನ್ ಜೊತೆ ಇನ್ನೊಂದು ಅಟ್ಯಾಚ್ಮೆಂಟ್ ಫೀಲ್ ಮಾಡಿದೆ ಅನ್ನೋದು. ಇಲ್ಲಿ ಅವರು ನಿಮ್ಮ ಹತ್ರ ನಿಮ್ಮ ಜೊತೆ ಎಮೋಷ್ನಲಿ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ, ಓಕೆನಾ? ಅಥವಾ ಈ ಥರ್ಡ್ ಪರ್ಸನ್ ಜೊತೆ ಎಮೋಷ್ನಲಿ ಆ್ಯಕ್ಟಿವ್ ಆಗಿ ಆ್ಯಕ್ಟಿವ್ ಆಗಿದ್ದಾರೆ. ಅವ್ರವ್ರ ಜೊತೆ ಫ್ಲರ್ಟ್ ಮಾಡ್ತಿರ್ಬೋದು, ರೊಮ್ಯಾನ್ಸ್ ಮಾಡ್ತಿರ್ಬೋದು, ಅಥವಾ ಬೇರೆ ಎಲ್ಲೋ ಬೇರೆ ಕಡೆ ಕೂಡ ಅವರು ಆಫರ್ಸ್ಗಳು ಕೂಡ ಮಾಡ್ತಿರ್ಬೋದು. ಅಂತಂದರೆ ಈ ಬೇರೆ ವ್ಯಕ್ತಿಗಳ ಜೊತೆ, ಬೇರೆ ಪರ್ಸನ್ ಜೊತೆ ಅವರು like come on let's go for a date, let's have something with each other, ಆ ಥರ ಸಮಥಿಂಗ್ ಸಮಥಿಂಗ್ ಇಲ್ಲಿ ನಡೀತಾ ಇದೆ. ಅದನ್ನು ಹೈಡ್ ಮಾಡ್ತಾ ಇದ್ದಾರೆ ಗಾಯ್ಸ್. ಇನ್ನೂ ನಿಮ್ಮ ಪರ್ಸನ್ ಬೇರೆ ಪರ್ಸನ್ ಜೊತೆ, ಬರೀ ಥರ್ಡ್ ಪಾರ್ಟಿ ಅಲ್ಲ, ಇನ್ನೂ ಬೇರೆಯವ್ರ ಜೊತೆ ಆ್ಯಕ್ಟಿವ್ ಆಗಿದ್ದಾರೆ, ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ, ಫ್ಲರ್ಟ್ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪರ್ಸನ್ ಲಾಯಲ್ ಆಗಿಲ್ಲಮ್ಮ, ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಈ ಥರ ಎಲ್ಲ ಇಲ್ಲಿ ಆಗ್ತದೆ. ಬೇರೆ ಕಡೆ ಬೇರೆ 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 ಕಡೆ ಆಫರ್ ಎಲ್ಲ ಮಾಡೋದು. ಇನ್ನು ಇವರು ನೀವು ನಾನು ತುಂಬಾ ಚಾರ್ಮಿಂಗ್ ಪರ್ಸನ್, ನನಗೆ ಎಮೋಷ್ನಲ್ ವ್ಯಾಲಿಡೇಷನ್ ಬೇಕು, ನನಗೆಲ್ಲರೂ ಕೇರ್ ಮಾಡ್ತಾರೆ ಅನ್ನೋದು ಇವರ ಮೈಂಡ್ಸೆಟ್ಟಲ್ಲಿ ಇದೆ. ಇಲ್ಲಿ ಇವರ ಎಮೋಷನ್ಸ್ನ ಹೈಡ್ ಮಾಡ್ತಿದ್ದಾರೆ ಆ್ಯಂಡ್ ಬೇರೆಯವ್ರ ಜೊತೆ ಏನೇನೆಲ್ಲ ನಾಟಕ ಆಡ್ತಾರೋ ಅದನ್ನ ಹೈಡ್ ಮಾಡ್ತಿದ್ದಾರೆ. ನಾಟಕ ಇನ್ the sense ಬೇರೆಯವ್ರ ಜೊತೆ ಫ್ಲರ್ಟ್ ಮಾಡ್ತಿರೋದೆಲ್ಲ ಹೈಡ್ ಮಾಡ್ತಿದ್ದಾರೆ.
ಸೊ ಇಲ್ಲಿ ರೊಮ್ಯಾಂಟಿಕ್ ಡಿಸಾನೆಸ್ಟಿ ನನಗಿಲ್ಲಿ ಕಾಣಿಸ್ತದೆ. ಆ್ಯಂಡ್ ಎಮೋಷ್ನಲಿ ನಿಮ್ಮ ಜೊತೆ ಏನದು ಕೇರಿಂಗ್ ಲವ್ವಿಂಗ್ ನೇಚರ್ ಥರ ನಿಮ್ಮ ಮುಂದೆ ತೋರಿಸ್ಕೊತಾ ಇದ್ದಾರೆ ಗೊತ್ತಾ, ಅವೆಲ್ಲ ಸುಳ್ಳು, ಹೈಡ್ ಮಾಡ್ತಾ ಇದ್ದಾರೆ. ಅವ್ರ ಅವರ ಒಂದು ನಿಜವಾದ ವ್ಯಕ್ತಿತ್ವನ ಹೈಡ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಕಡೆ ಫ್ಯೂಚರ್ ಆ್ಯಕ್ಷನ್ ಏನೇ ಇರ್ಬೋದು, ಅವರ ಕಡೆಯಿಂದ ಒಂದು ಸಾರಿ ಬರುತ್ತೆ, I am sorry, ಅಥವಾ ಒಂದು ಅಪಾಲಜಿ ಬರ್ಬೋದು, ಅವರ ಕಡೆಯಿಂದ ಮೆಸೇಜ್ ಬರ್ಬೋದು, ಸಾರಿ ಮೆಸೇಜ್ ಬರ್ಬೋದು, ಅಥವಾ ಒಂದು ಎಮೋಷ್ನಲಿ ಅವ್ರು ಎಕ್ಸ್ಪ್ರೆಸ್ ಮಾಡ್ಬೋದು, ಲೈಕ್ ತುಂಬ ಹತ್ಕೊಂಡು ಏನೋ ಫುಲ್ ಫೀಲ್ಸಲ್ಲಿ. ಸೊ ತುಂಬಾ ಒಂದು ಏನಂತಾರೆ ಅದಕ್ಕೆ ಮನ್ಸಿಗೆ ತಟ್ಟೋ ಥರ ಎಕ್ಸ್ಪ್ರೆಸ್ ಮಾಡ್ಬೋದು. ಅವರು ನಿಮ್ಮ ಕಡೆಗೆ ಒಂದು ಚಿಕ್ಕ ಪುಟ್ಟದಾಗಿ ಒಂದು ಸ್ವೀಟ್ ಮೆಸೇಜ್ ಹಾಕ್ಬೋದು, ಇಲ್ಲ ಒಂದು ಕಡೆ ಒಂದು ಇನ್ನೋಸೆಂಟ್ ಸ್ವೀಟ್ ಎಕ್ಸ್ಕ್ಯೂಸ್ ಮಾಡ್ಬೋದು. ಈ ಥರ ಎಲ್ಲ ಕಾಣಿಸ್ತಾ ಇದೆ. ಬಟ್ ಅದನ್ನು ನಿಜ ಅಂತ ಅಂದ್ಕೊಳ್ಬೇಡಿ, ಇದು ಇಮ್ಮೆಚೂರ್ ಎನರ್ಜಿ ಇದೆ. ಫಸ್ಟು ನೀರನ್ನ, ಈ ನೀರಿನ ಆಳ ಚೆಕ್ ಮಾಡ್ಬೇಕಾದ್ರೆ ಅದು ಕೋಲ್ ಹಾಕಿ ಚೆಕ್ ಮಾಡ್ತಾರೆ ಗೊತ್ತಾ, ಹಂಗೆ ನೋಡಿ ಫಸ್ಟು ವಾಟರ್ನ ಚೆಕ್ ಮಾಡಿ, ಅದಾದಮೇಲೆ ಮಿಕ್ಕಿದ ಆಳ ನೋಡೋರಂತೆ. ಹಾಗಾಗಿ ನೀವೇ ಇಳಿಯೋ ಬದಲು ಫಸ್ಟು ಕೋಲ್ ಹಾಕಿ ನೋಡಬೇಕು. ಈ ಪರ್ಸನ್ ನಿಮ್ಗೇನು ಸಾರಿ ಕೇಳ್ಕೊಂಬರ್ತಾರೆ ಅದು ಮನ್ಸಾರೆ ಬರಲ್ಲ. ಅವ್ರ ಕಡೆಯಿಂದ ನಿಮಗೆ I miss you, ನಾನು ನಿಂಗೆ ಹರ್ಟ್ ಮಾಡಬೇಕು ಅಂತ ಇರಲಿಲ್ಲ, ಇದು ಅದಾಗದೆ ಅದಾಗೋಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಕೊತಾರೆ. ಬಟ್ ನಂಬೇಡಿ, it's just like ನಿಮ್ಮ ಮುಂದೆ ಸುಮ್ಮನೆ ಹಂಗೆ ಚಮಕು ಅಂದ್ಕೊಳ್ಳಿ. ಸೊ ಓವರ್ ಆಲ್ ಏನು, ಇಲ್ಲಿ ಒಂದು ಮೇಜರ್ ಸೈಕಲ್ ಕ್ಲೋಸ್ ಆಗ್ತಾ ಇದೆ, ಇದೊಂದು ಕಾರ್ಮಿಕ್ ಕಂಪ್ಲೀಷನ್ ಆಗ್ತಾ ಇದೆ, ಸ್ಪಿರಿಚುವಲ್ ಲೆಸನ್ಸ್ ಲರ್ನ್ ಮಾಡ್ತಾ ಇದ್ದಾರೆ ನಿಮ್ಮ person. And emotionally emotional maturity ಅನ್ನೋದು ನಿಮ್ಮ ಪರ್ಸನ್ಗೆ ಫೋರ್ಸ್ ಮಾಡ್ತಾ ಇದ್ದಾರೆ universe. See, Ace of Pentacles ಹೇಳಿಲ್ವಾ? ಹೇಳ್ದೆ ಹೇಳ್ದೆ ಇಲ್ಲಿ ನೀವು ಇಲ್ಲಿ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಎಮೋಷ್ನಲ್ ಮೆಚುರಿಟಿ ಏನಿದೆ ಅವರ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಅಂತಂದರೆ ಅವರ ಫೀಲಿಂಗ್ಸಿಗೆ ಅವರು ಬೇರೆ ಯಾರಿಗೆ ಹರ್ಟ್ ಮಾಡಿದ್ದಾರೆ ಅದಕ್ಕೆ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದು ಯೂನಿವರ್ಸ್ ಅವ್ರನ್ನ ಪುಷ್ ಮಾಡ್ತಾ ಇದ್ದಾರೆ. ಈ ಒಂದು ಸೈಕಲ್ನ ಅವ್ರು ನಿಮ್ಮ ಜೊತೆ ಕಂಪ್ಲೀಟ್ ಮಾಡಲಿ ಬಿಡಲಿ, ನಿಮ್ಮ ಜೊತೆ ಅವರು ಒಂದು ಲೆವೆಲ್ ಮೇಲೆ ಹೋಗ್ತಾ ಇದ್ದಾರೆ in this spiritual thing, spiritual lesson. ಒಂದು ಇವಾಗ ಹೆಂಗೆ ನಾವು ಒಂದು ಲೆಸನ್ ಲರ್ನ್ ಮಾಡ್ಬೇಕಾದ್ರೆ ಒಂದು ನೆಕ್ಸ್ಟ್ ಒಂದು ಲೆಸನ್ ಆದಮೇಲೆ ನೆಕ್ಸ್ಟ್ ಲೆಸನ್ಗೆ ಹೋಗ್ತೀವಿ, ಹಾಗೆ ನಿಮ್ಮ ಪರ್ಸನ್ ಒಂದು ಲೆಸನ್ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಲೆವೆಲ್ಗೆ ನೆಕ್ಸ್ಟ್ ಲೆಸನ್ಗೆ ಹೋಗ್ತಾ ಇದ್ದಾರೆ. ನೀವು ಕೂಡ ಕಂಪ್ಲೀಟ್ ನಿಮ್ಮ ಒಂದು ಕ್ಲಾರಿಟಿಯಿಂದ ನಿಮ್ಮ ಒಂದು ಕ್ಲೋಷರ್ ಎಲ್ಲ ಕಂಪ್ಲೀಟಾಗಿ ಒಂದು ರಿಲೇಷನ್ಶಿಪ್ ಬಗ್ಗೆ ಒಂದು ಕ್ಲೋಷರ್ ತೊಗೊಂಡು ಮುಂದುವರಿತಾ ಇದ್ದಾರೆ. ಇಲ್ಲೊಂದು ನಿಮ್ಮ ಈ ಒಂದು ಸಿಚುಯೇಷನ್ ಏನಿದೆ ಅಲ್ಲ, ಇದೊಂದು ನಿಮ್ಮ ಒಂದು ಬಿಗ್ಗರ್ ಸೋಲ್ ಲೆಸನ್ಗೆ ಹೆಲ್ಪ್ ಮಾಡ್ತಾ ಇದೆ. It's a part of your bigger soul lesson. ಇಲ್ಲಿ ಒಂದು ನಿಮಗೆ ಇದರಿಂದ ಗ್ರ್ಯಾಜುಯೇಷನ್ ಕೂಡ ನಿಮಗೆ ಸಿಗ್ತಿದೆ ಅನ್ನೋದು ನನಗಿಲ್ಲಿ ಅರ್ಥ ಆಗ್ತಿದೆ. ಸೊ I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ ತ್ರೀ ತ್ರೀ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ He is mine or she is mine ಅಂತ ಕಮೆಂಟ್ ಮಾಡಿ. ಇಲ್ಲ ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಕಮೆಂಟ್ ಮಾಡಬೇಕು ಅಂತಂದರೆ, ನಿಮ್ಮ ಮನಸ್ಸಲ್ಲಿ ಏನು ಹೇಳ್ಕೊಬೇಕು ಅಂತ ಇದ್ದೀರಾ ಅದನ್ನ ಕಮೆಂಟ್ ಮಾಡಿ, ನಾನು ಕೂಡ ನೋಡ್ತೀನಿ. ಗೊತ್ತಾಯ್ತು ಏನು ಕಮೆಂಟ್ ಮಾಡಬೇಕು ಅಂತ. So yeah, that was it for today. Overall ಆಗಿ ಹೇಳಬೇಕು ಅಂತಂದರೆ ಎಮೋಷ್ನಲಿ ಅವರು ತುಂಬಾ ನಿಮ್ಮ ಕಡೆಗೆ ಕಟ್ ಹಾಕಿರೋ ಥರ ಅನಿಸುತ್ತೆ. ಬಟ್ ಇಲ್ಲಿ ಟಾಕ್ಸಿಕ್ ಬಾಂಡಲ್ಲಿ ಕೂಡ ಇದ್ದಾರೆ ಬೇರೆಯವ್ರ ಜೊತೆ. ಗಿಲ್ಟ್ ಅನ್ನೋದಿದೆ, ನಿಜವಾಗ್ಲೂ ಅದೊಂದು ಪಶ್ಚಾತ್ತಾಪ ಅನ್ನೋದಿದೆ. ಬಟ್ ಅವರು ಅದನ್ನು ಅವರ ಒಂದು ಪ್ರೀತಿಯಿಂದ ಅಥವಾ ಅವರ ಒಂದು ಎಮೋಷನ್ಸ್ನ ಹೇಳಿ ಜಸ್ಟಿಫೈ ಮಾಡ್ತಾ ಇದ್ದಾರೆ. ನನ್ನ ಮನ್ಸಿಗೆ ನಾನು ಕೇಳಿದೆ ಅನ್ನೋದು ಅವ್ರಿಗೊಂದು ರೀಸನ್ಸ್ ಕೊಡ್ತಾ ಇದ್ದಾರೆ. ಎಲ್ಲಿ ಬೇರೆಯವ್ರ ಕಡೆ ಫ್ಲರ್ಟ್ ಮಾಡ್ತಿರೋದು, ಬೇರೆಯವ್ರ ಕಡೆ ಲೈಕ್ ಡೈವರ್ಟ್ ಆಗಿರೋದನ್ನ ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ನಿಮ್ಮ ಕಡೆಗೆ ಆದಷ್ಟು ಬೇಗ ರೀಚ್ ಔಟ್ ಮಾಡ್ತಾರೆ. ನೀವು ಅವ್ರಿಗೆ ಓಪನ್ ಮಾಡಬೇಕು, ಲೈಕ್ ನೀವು ಅವ್ರಿಗೆ ಅಲೋ ಮಾಡಿದ್ರು ಇಲ್ಲ ಅವ್ರನ್ನ ಎಕ್ಸಿಟ್ ಹಂಗೆ ಕಳಿಸಿದ್ರು, ಎಕ್ಸಿಟ್ ಮಾಡಿಸಿದ್ರು, it's depending on you. But ಇಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ, ಆದಷ್ಟು ಬೇಗ ಮೆಸೇಜ್ ಮಾಡ್ತಾರೆ. ಏನಾದರೂ ಆಗಿರ್ಬೋದು, ನಿಮ್ಮ ಮೇಲೆ ಬಿಟ್ಟಿದ್ದು. ಅವ್ರನ್ನ ಫರ್ಗಿವ್ ಮಾಡ್ತಾರಾ ಇಲ್ಲ ಏನು ಮಾಡ್ತಾರೆ ಅಂತ ನಿಮಗೆ ಬಿಟ್ಟಿದ್ದು. Decision is yours. So ಇಲ್ಲಿ ನಿಮಗೆ ಸ್ಪಿರಿಟ್ ಒಂದು ಬಿಗ್ ಬಿಗ್ಗರ್ ಪಿಕ್ಚರ್ನ ತೋರಿಸ್ತಾ ಇದ್ದಾರೆ. ನಿಮ್ಮ ಒಂದು ಏನು ಇದು ಸಿಕ್ಕಾಕೊಂಡಿರೋ ಅದರಿಂದ ಆಚೆಯನ್ನು ತಗೊಂಬರ್ತಾ ಇದ್ದಾರೆ, ಓಕೆನಾ? ಸೊ I hope ಈ ರೀಡಿಂಗ್ ಇಷ್ಟ ಆಗಿದೆ. ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸಿ ಏನು ಅನ್ನಿಸ್ತು ಅಂತ. So thank you so much, love you all, have a great day, bye, take care. Hello pile two, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. So welcome back to my channel once again. Okay, ನಾ ಪೈಲ್ ಸೆಲೆಕ್ಷನ್ ಆಗೋಗಿದೆ ಅಂತ ಅಂದ್ಕೊಳ್ತೀನಿ ಗೈಸ್. ನಾನು ಪೈಲ್ ಟೂದು ನಾನು I guess ಹಾಕ್ತಾ ಇಲ್ಲಲ್ಲ, ಟೈಮ್ ಸ್ಟ್ಯಾಂಪ್ ಹಾಕ್ತಾ ಇಲ್ಲಲ್ಲ. ಅಕಸ್ಮಾತ್ ನಾನು ಮರ್ತಿದ್ರು ದಯವಿಟ್ಟು ಯಾರು ಒಬ್ಬರು ಟೈಮ್ ಸ್ಟ್ಯಾಂಪ್ ಹಾಕಿ ಹೆಲ್ಪ್ ಮಾಡಿ. ಇಲ್ಲ ನಾನೇ ನೆನಪಿಸ್ಕೊಂಡು ಇವತ್ತು ಟೈಮ್ ಸ್ಟ್ಯಾಂಪ್ ಹಾಕ್ತೀನಿ ನಮಗೆ ನಿಮಗೋಸ್ಕರ, ಓಕೆನಾ? ಟೈಮ್ ಸ್ಟ್ಯಾಂಪ್ ಕೊಡ್ತೀನಿ, ನಂಗೆ ಮರ್ತೋಗ್ಬಿಡುತ್ತೆ ಟೈಮ್ ಸ್ಟ್ಯಾಂಪ್ ಕೊಡೋಕ್ಕೆ. ಸೊ ಫಸ್ಟ್ ಆ್ಯಸ್ ಯೂಶ್ವಲ್ ಕಾರ್ಡ್ಸ್ನ ಪುಲ್ ಮಾಡೋಣ, then let's jump on to your reading. Okay, oops, okay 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 so pile two, ನಿಮ್ಮ ಕಡೆಗೆ ನಿಮ್ಮ ಪರ್ಸನಿನ ಎನರ್ಜಿ ನನಗೆ ಅಷ್ಟು ಪಾಸಿಟಿವ್ ಆಗಿ ಅಥವಾ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. Because ನಿಮ್ಮ ಕಡೆಗೆ ಬಂದಾಗ ಅವ್ರು ತುಂಬಾ ಡಿಫೆನ್ಸಿವ್ ಆಗ್ತಾರೆ. ಅಂತಂದರೆ ಅವ್ರಿಗೆ ಅವರು ತುಂಬಾ ಲೈಕ್ ಪ್ರೂವ್ ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ವಾದ ಮಾಡೋದಾಗಿರ್ಬೋದು, ಜಗಳ ಮಾಡೋದಾಗಿರ್ಬೋದು, ಇದು ತುಂಬಾನೇ ಇದೆ ನಿಮ್ಮ ಕಡೆಗೆ ಬಂದಾಗ, ಓಕೆನಾ?
It's like ಅವ್ರನ್ನವ್ರು ಜಸ್ಟಿಫೈ ಮಾಡ್ತಾ ಇದ್ದಾರೆ ಅಥವಾ ಅವ್ರನ್ನವರು ಪ್ರೊಟೆಕ್ಟ್ ಮಾಡ್ಕೊಳತ್ತಾರೆ. ಅಕಸ್ಮಾತ್ ನೀವೇನಾದ್ರು ಕ್ವಶನ್ ಮಾಡೋದಿದ್ರೆ ಅಥವಾ ನೀವೇನೇ ಕೇಳಿದ್ರು ಕೂಡ ಅವ್ರು ತುಂಬ ಪ್ರೊಟೆಕ್ಟಿವ್ ಆಗ್ತಾರೆ, ಅವ್ರನ್ನವ್ರು ತುಂಬ ಡಿಫೆನ್ಸಿವ್ ಆಗ್ತಾರೆ. ಓ, ನಾನು ಅದು ಮಾಡಿಲ್ಲ, ಇದು ಮಾಡಿಲ್ಲ, ಯಾವಾಗ್ಲೂ ಕೂಡ ನಿಮ್ಮ ಜೊತೆ ಅಷ್ಟು ಬಾಂಡ್ ನನಗಿಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಏನಾದರೂ ಒಂದು ಜಗಳ, ಏನಾದರೂ ಒಂದು ಕಿರಿಕಿರಿ, ಏನಾದರೂ ಒಂದು ಇದ್ದೇ ಇರುತ್ತೆ. ಅವ್ರನ್ನವರೇ ಯಾವಾಗಲೂ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಓಕೆನಾ? ಇಲ್ಲಿ ಅವ್ರಿಗೆ ನಿಮ್ಮ ಜೊತೆ ಯಾವಾಗ್ಲೂ ಓ ನನ್ನನ್ನು ಇವ್ರು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಇವ್ರು ನನ್ನನ್ನು ಯಾವಾಗಲೂ ಲೈಕ್ ಜಗಳ ಆಡೋದಕ್ಕೆ ಯಾವಾಗಲೂ ಬರ್ತಾರೆ, ಇವ್ರು ನನ್ನ ಜೊತೆ ಕರೆಕ್ಟಾಗಿ ಮಾತಾಡಲ್ಲ ಅನ್ನೋದು ನಿಮ್ಮ ಕಡೆ ಫೀಲಿಂಗ್ ಇದೆ. ಅವ್ರಿಗೆ ನಾನು ನನ್ನ ಪ್ಲೇಸ್ ಮೇಲೆ ನಾನು ಸರಿಯಾಗಿ ನಿಂತಿದ್ದೀನಿ ಅನ್ನೋ ಒಂದು ಫೀಲ್ ಕೂಡ ಇದೆ. ಎಮೋಷ್ನಲಿ ಅವರು ಓಪನ್ ಆಗಿ ಖಂಡಿತವಾಗ್ಲೂ ಇಲ್ಲ, they are not open emotionally, ಖಂಡಿತವಾಗ್ಲೂ ಅವ್ರು ಓಪನ್ ಅಪ್ ಆಗಿಲ್ಲ. ಯಾವಾಗಲೂ ಜಗಳ ಆಡೋ ಮೋಡಲ್ಲೇ ಇರ್ತಾರೆ, ಕಂಪ್ಲೀಟ್ ಬ್ಯಾಟಲ್ ಮೋಡಲ್ಲಿ ಇರ್ತಾರೆ. ಅವ್ರಿಗೆ ನಿಮ್ಮ ಜೊತೆ ಅದೊಂದು ಟೆನ್ಷನ್ ಫೀಲ್ ಆಗ್ತಾ ಇದೆ. ಅವ್ರನ್ನ ಅವ್ರು ತುಂಬ ಎಲ್ಲದ್ರಲ್ಲೂ ಕಂಟ್ರೋಲ್ ಮಾಡೋದಕ್ಕೆ, ಲೈಕ್ ಒಂದು ಕನ್ಫ್ರಂಟ್ ಮಾಡೋದಕ್ಕೆ, ನೀವೇನೇ ಒಂದು ಕ್ವೆಶನ್ ಮಾಡಿದ್ರು ಅಥವಾ ನೀವು ಸರಿ ತಪ್ಪು ಕೇಳಿದ್ರು ಕೂಡ ಅದನ್ನ ಅವಾಯ್ಡ್ ಮಾಡ್ತಾರೆ. ಆದಷ್ಟು ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏನೊಂದು ಹೈಡ್ ಮಾಡ್ತಿರೋದ್ರಿಂದ ಆದಷ್ಟು ಅವಾಯ್ಡ್ ಮಾಡ್ತಾರೆ. ಓಕೆನಾ? ಸೊ ಥರ್ಡ್ ಪಾರ್ಟಿ ಕಡೆ ನೋಡೋದಿದ್ರು ಕೂಡ ಅವ್ರು ಅಷ್ಟು ಹಾನೆಸ್ಟ್ ಆಗಿಲ್ಲ ಆ ರಿಲೇಶನ್ಶಿಪ್ಪಲ್ಲೂ ಕೂಡ. ಅಥವಾ ಒಂದು ಡೀಪ್ ಅನ್ನೋದಾಗಿರ್ಬೋದು, ಹಾನೆಸ್ಟ್ ಎಮೋಷ್ನಲ್ ಕನೆಕ್ಷನ್ ಆಗಿರ್ಬೋದು, ಅದ್ರ ಕಡೆ ಇಲ್ಲ. ಅದು ಅವ್ರ ಹತ್ರನೂ ಕೂಡ ಒಂದು ಸೀಕ್ರೆಟ್ ಆಗಿ ಇಟ್ಕೊಂಡಿದ್ದಾರೆ, ಅವ್ರ ಹತ್ರನೂ ಸುಳ್ಳಿದೆ, ಅವ್ರಿಗೂ ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ಥರ್ಡ್ ಪಾರ್ಟಿನ ಇವರ ಒಂದು ಸ್ವಇಚ್ಛೆಗೆ ಅಥವಾ ಇವರ ಒಂದು ಓನ್ ಯೂಸ್ಗೆ ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಓಕೆನಾ? ಅವರ ಜೊತೆ ಕನೆಕ್ಷನ್ it's complete manipulative. ಇವ್ರು ಹೇಳ್ದಂಗೆ ಅವ್ರನ್ನೂ ಕೇಳಬೇಕು, ಇವ್ರು ಹೇಳೋ ಥರ ಅವರು ಮಾಡಬೇಕು ಅನ್ನೋದು ಇಲ್ಲಿ ತುಂಬ ಇಲ್ಲಿ ಕಾಣಿಸ್ತಾ ಇದೆ. ಕಂಪ್ಲೀಟಾಗಿ ಥರ್ಡ್ ಪಾರ್ಟಿಗೂ ಮೋಸ ಮಾಡ್ತಿದ್ದಾರೆ, ನಿಮಗೂ ಮೋಸ ಮಾಡ್ತಿದ್ದಾರೆ. ಥರ್ಡ್ ಪಾರ್ಟಿ ಜೊತೆ ನಿಯತ್ತಾಗಿಲ್ಲ, ಥರ್ಡ್ ಪಾರ್ಟಿ ಜೊತೆ ಕರೆಕ್ಟಾಗಿಲ್ಲ. ಇಲ್ಲಿ ಥರ್ಡ್ ಪಾರ್ಟಿನೂ ಕೂಡ ಇವರು ಟ್ರಸ್ಟ್ ಮಾಡ್ತಾ ಇಲ್ಲ, ಆ್ಯಂಡ್ ಥರ್ಡ್ ಪಾರ್ಟಿ ಕೂಡ ಇವ್ರನ್ನ ಟ್ರಸ್ಟ್ ಮಾಡ್ತಾ ಇಲ್ಲ. ಇಲ್ಲಿ ನಿಮ್ಮ ಜೊತೆನೂ ಇಲ್ಲ, ಈ ಕಡೆ ಅವರ ಜೊತೆನೂ ಇಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಜೆನ್ಯೂನ್ ಲವ್ ಅಥವಾ ಜೆನ್ಯೂನ್ ಕನೆಕ್ಷನ್ ಇಲ್ಲಿ ಕಾಣಿಸ್ತಾ ಇಲ್ಲ. ಅವರ ಮುಂದೆನೂ ತುಂಬ ಎಸ್ಕೇಪ್ ಆಗ್ತಾರೆ ಎಲ್ಲದರಲ್ಲೂ. ಅವ್ರಿಗೇನು ಬೇಕು ಅದನ್ನ ಪಡ್ಕೊಂಡು ಅವ್ರನ್ನ ದೂರ ತಳ್ತಾರೆ. ಥರ್ಡ್ ಪಾರ್ಟಿ ಹತ್ರ ಬರೀ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅವರ ಜೊತೆನೂ ಬರೀ using, they are using them completely. Okay, ನಾ ದಯವಿಟ್ಟು ಗಾಬರಿ ಪಟ್ಬೇಡಿ, ಥರ್ಡ್ ಪಾರ್ಟಿ ಜೊತೆ ಚೆನ್ನಾಗಿದ್ದಾರಾ ಅಂತ. ನಿಜವಾಗ್ಲೂ ಇಲ್ಲ, ಥರ್ಡ್ ಪಾರ್ಟಿ ಜೊತೆ ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನ್ ಚೆನ್ನಾಗಿಲ್ಲ, ಅವ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಗಿಲ್ಟಿ ಫೀಲ್ ಮಾಡ್ತಾರಾ? ನಿಜವಾಗ್ಲೂ ಅವರು ಗಿಲ್ಟ್ ಫೀಲ್ ಮಾಡ್ತಾ ಇಲ್ಲ. Literally they are not feeling guilty. ಅವ್ರಿಗೆ ಯಾವ ಪಶ್ಚಾತ್ತಾಪನೂ ಇಲ್ಲ. ಅವ್ರಿಗೆ ಅವ್ರು ಈ ಮೋಸ ಮಾಡ್ತಿರೋದ್ರ ಬಗ್ಗೆ, ಈ ಇಬ್ಬಿಬ್ರ ಜೊತೆ ಯೂಸ್ ಮಾಡ್ತಿರೋದ್ರಿಂದ ಅವ್ರಿಗೆ ಅವ್ರಿಗೆ ಏನೋ ಒಂಥರ ಹೆಮ್ಮೆ, ಪ್ರೌಡ್ ಫೀಲಿಂಗ್ ಅವ್ರಿಗೆ. ಓ ನಾನು ನೋಡು, ನಾನು ಇಬ್ಬಿಬ್ರನ್ನ ಮೇಂಟೈನ್ ಮಾಡ್ತಾ ಇದ್ದೀನಿ, ನಾನು ಹಂಗೆ ಮಾಡ್ತಾ ಇದ್ದೀನಿ. ಈ ಅವ್ರ ಫ್ರೆಂಡ್ಸ್ಗಳ ಜೊತೆ ಎಲ್ಲ ತುಂಬ ಪ್ರೌಡ್ ಫೀಲ್ ಮಾಡ್ತಾ ಇದ್ದಾರೆ, ಒಂದು ವ್ಯಾಲಿಡೇಷನ್ ಫೀಲ್ ಮಾಡ್ತಾ ಇದ್ದಾರೆ. ಅವ್ರ ಒಂದು ಆ್ಯಕ್ಷನ್ ಅವ್ರು ತುಂಬ ಜಸ್ಟಿಫೈ ಮಾಡ್ತಾ ಇದ್ದಾರೆ. ನಾನು ಮಾಡ್ತಿರೋದು ಕರೆಕ್ಟು, ಯಾರ ಕೈಲೂ ಮಾಡೋಕ್ಕಾಗಲ್ಲ ಅಂಥದ್ದು ನಾನು ಏನೋ ದಬಾಕ್ತಾ ಇದ್ದೀನಿ, ಏನೋ ಕಿತ್ತು ದಬಾಕ್ತಾ ಇದ್ದೀನಿ ಅನ್ನೋ ಥರ ಇಲ್ಲಿ ನಿಮ್ಮ ಪರ್ಸನ್ಗೆ ಫೀಲ್ ಆಗ್ತಾ ಇದೆ.
ಇಲ್ಲಿ ಅವರ ಒಂದು ಈಗೋ ತುಂಬಾ ಜಾಸ್ತಿ ಇದೆ. ಅವ್ರಿಗೆ ಅಟೆನ್ಷನ್ ಬೇಕು, ಎಲ್ಲ ಕಡೆಯಿಂದನೂ ಅಟೆನ್ಷನ್ ಬೇಕು. ಸ್ಪೆಷಲಿ ಇದು ಮೇಲ್ ಎನರ್ಜಿ ನನಗೆ ಬರ್ತದೆ. ಇಲ್ಲಿ ಫೀಮೇಲ್ಸ್ ನೋಡ್ತಿರೋದ್ರಿಂದ ನನಗೆ ಇಲ್ಲಿ ತುಂಬ ಮೇಲ್ ಎನರ್ಜಿ, ಮ್ಯಾಸ್ಕ್ಯುಲನ್ ಎನರ್ಜಿ ಬರ್ತದೆ, ಓಕೆನಾ? ಇಲ್ಲಿ ಬೇರೆಯವ್ರು ಯಾವ ರೀತಿ ಅವ್ರನ್ನ ನೋಡ್ತಾರೆ ಅನ್ನೋದಕ್ಕಿಂತ ಅವ್ರನ್ನ ಅವ್ರು ಹೇಗೆ ತೋರಿಸ್ಕೊಳ್ತಾರೆ, ಓ ನೋಡು ಯಾರೂ ಮಾಡೋಕ್ಕಾಗ್ದಿರೋದು ನಾನು ಮಾಡ್ತಿದ್ದೀನಿ ಅನ್ನೋದು ತೋರಿಸ್ಕೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರಿಗೆ ಸ್ವಲ್ಪ ಪಶ್ಚಾತ್ತಾಪ ಇಲ್ಲ. ಬಟ್ ಪ್ರೈಡ್ ಜಾಸ್ತಿ ಇದೆ, ದುರಾಂಕಾರ ಜಾಸ್ತಿ ಇದೆ, ಅವ್ರಿಗೆ ಹೆಮ್ಮೆ ಜಾಸ್ತಿ ಇದೆ. ಅವ್ರಿಗೇನೋ ಒಂದು ಏನು ಸಾಧಿಸಿದ್ದೀನಿ ಅನ್ನೋ ಫೀಲ್ ಇದೆ ಇಲ್ಲಿ ಅವ್ರಿಗೆ, ಓಕೆನಾ? ಈ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ ಏನೋ ಒಂದು ಸಾಧಿಸಿದ್ದೀನಿ ಅನ್ನೋ ಒಂದು ಫೀಲಿಂಗ್ ಖಂಡಿತವಾಗ್ಲೂ ಇದೆ. ಸೊ ಇಲ್ಲಿ ಯಾವ್ದ್ರ ಬಗ್ಗೆ ಅವ್ರು ಗಿಲ್ಟ್ ಫೀಲ್ ಮಾಡ್ತಿಲ್ಲ. ಇಲ್ಲಿ ಅವ್ರ ಜೀವನದಲ್ಲಿ ಅವರು ಏನೋ ತುಂಬ ಇದೆ, ಅವ್ರು ಬೀನ್ ಥ್ರೂ ಲಾಟ್ ಅನ್ನೋ ಥರ ಫೀಲ್ ಮಾಡ್ತಾರೆ. ಓ ನನ್ನ ಜೀವನದಲ್ಲಿ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನನಗೂ ಕೂಡ ಮೋಸ ಆಗಿದೆ, ನಾನು ಅದು ಮಾಡ್ಕೊಂಡಿದ್ದೀನಿ, ಇದು ಮಾಡಿದ್ದಾರೆ ನನಗೆ, ಅದು ಇದು ಎಲ್ಲರಿಂದ ನಂಗೆ ನೋವು ಸಿಕ್ಕಿದೆ ಅನ್ನೋ ಥರ ಇವ್ರಿಗೊಂದು ಫೀಲ್. ಹಾಗಾಗಿ ಇವ್ರಿಗೆ ಹರ್ಟ್ ಆಗಿರೋದ್ರಿಂದ ಅಥವಾ ಇವ್ರ ಪಾಸ್ಟಿಂದ ಇವ್ರೇನೋ ಹರ್ಟ್ ಆಗಿರೋದ್ರಿಂದ it's like ನಾನು ಮಾಡ್ತಿರೋದು ಸರಿನೇ, ನನಗೂ ಪಾಸ್ಟಲ್ಲೆಲ್ಲ ಹರ್ಟ್ ಮಾಡಿದ್ರು ಅದಕ್ಕೆ ನಾನು ಹರ್ಟ್ ಮಾಡ್ತೀನಿ. ಹಾಗಾಗಿ ಅವ್ರಿಗೆ ಫೀ ಗಿಲ್ಟ್ ಗಿಲ್ಟ್ ಫೀಲ್ ಅನ್ನೋದಿಲ್ಲ ಅಥವಾ ಪಶ್ಚಾತ್ತಾಪ ಅನ್ನೋದಿಲ್ಲ. ಅವ್ರಿಗೆ ಅವ್ರು ಯಾವ ಥರ ಅಂತಂದರೆ, ನಾನು ನನ್ನ ನಾನು ಈ ಜಿ ಈ ಜಗತ್ತಲ್ಲಿ ಬದುಕಬೇಕು ಅಂತಾರೆ, ನಾನು ಈ ರೀತಿ ಇರಬೇಕು, ನನ್ನ ಬಿಹೇವಿಯರ್ ಹಿಂಗಿರಬೇಕು, ಇಲ್ಲ ಯಾರೂ ನಮ್ಮನ್ನ ಬದುಕಕ್ಕೆ ಬಿಡಲ್ಲ, ಇಲ್ಲ ನಾವು ಎಲ್ಲರ ಜೊತೆ ನಮಗೆ ಇರೋಕ್ಕಾಗಲ್ಲ, ನಾವು ಹಿಂಗಿದ್ರೆ ನಾವು ಇಲ್ಲಿ ಸರ್ವೈವ್ ಆಗೋಕ್ಕಾಗೋದು. ಈ ಒಂದು ಬಿಹೇವಿಯರ್ ಅಂತಂದ್ರೆ ಈ ಥರ್ಡ್ ಪಾರ್ಟಿ ಏನು ಈ ಚೀಟಿಂಗ್ ಎನರ್ಜಿ ಏನು ಈ ಮೋಸ ಮಾಡ್ತೀರ, ಇದು ನೆಸೆಸರಿ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಓ ಯಾರೂ ನಿಯತ್ತಾಗಿರಲ್ಲ, ಯಾರೂ ಲಾಯಲ್ ಆಗಿರಲ್ಲ, ಹಂಗಾಗಿ ನಾವು ಎಲ್ಲರ ಜೊತೆ ನಾವು ಹಿಂಗೆ ಇರಬೇಕು, ನಾವು ನಾವು ಲಾಯಲ್ ಆಗಿರಬಾರ್ದು ಅನ್ನೋದು ಇಲ್ಲಿ ಕಾಣಿಸ್ತದೆ. ಸಿ ಬೇಕಾದ್ರೆ ನೀವು ದೀಪ ಕೂಡ ನೋಡಿ, ನಿಮ್ಮ ಲೈಕ್ ಈ ಒಂದು ಸೈಡ್ ಏನಿದೆ ತುಂಬ ಒಂದು ಚೆನ್ನಾಗಿ ಹುರಿತಿದೆ, ಆ ಸೈಡ್ ನೋಡಿ ತುಂಬ ಡಲ್ ಆಗಿದೆ. So it's not like they are happy, they are loyal ಅಥವಾ ಅವರಿಗೆ ಪಶ್ಚಾತ್ತಾಪ ಇದೆ, ಅವೆಲ್ಲ ಏನೂ ಇಲ್ಲ. ಅವರಿಗೆ ಒಟ್ಟಿನಲ್ಲಿ ಅವ್ರು ಮಾಡ್ತಿರೋದು ಸರಿ, ಅವ್ರು ಮಾತ್ರ ಸರಿ, ಇದು ಮಾಡಲಿಲ್ಲ ಅಂತಂದರೆ ಅವರಿಗೆ ಜೀವನನೇ ಮಾಡೋಕ್ಕಾಗಲ್ಲ ಅನ್ನೋ ಥರ ಅವರಿಗೆ ಅನ್ನಿಸ್ತದೆ. ಅವರಿಗೆ ಅವ್ರನ್ನವರು ವಿಕ್ಟಿಮ್ ಥರ ಫೀಲ್ ಮಾಡ್ತಾರೆ ಅಂತಂದರೆ ಅವ್ರು ತಪ್ಪು ಮಾಡ್ತಿದ್ದಾರೆ ಅಂತಲ್ಲ, ಅವ್ರಿಗೆ ಎಲ್ಲ ತಪ್ಪು ಮಾಡ್ತಿದ್ದಾರೆ ಅನ್ನೋ ಥರ. ಅರ್ಥ ಆಗ್ತಿದ್ಯಾ? ಇವ್ರು ಮಾಡ್ತಿರೋ ತಪ್ಪು, ಇವ್ರು ಥರ್ಡ್ ಪಾರ್ಟಿ ಜೊತೆ ಇರೋದು. ಬಟ್ ಇವರಿಗೆ ಅನ್ನಿಸ್ತದೆ, ಓ ನನಗೆ ಎಲ್ಲ ಮೋಸ ಆಗ್ತಿದೆ, ಮೋಸ ಇವರೇ ಮಾಡ್ಬಿಟ್ಟು ಇವ್ರಿಗೆ ಇವರೇ ವಿಕ್ಟಿಮ್ ಫೀಲ್ ಮಾಡ್ಕೊಳ್ತಾ ಇರೋದು. ನಿಮ್ಮಿಂದ ಏನು ಹೈಡ್ ಮಾಡ್ತಾರೆ? ನಿಮ್ಮಿಂದ ಸತ್ಯಾಂಶ ಹೈಡ್ ಮಾಡ್ತಾ ಇದ್ದಾರೆ, ಕಂಪ್ಲೀಟ್ ಸತ್ಯ, ಕಂಪ್ಲೀಟ್ ಟ್ರೂತ್ನ ಹೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಏನೋ ಒಂದು ರಿಯಲೈಸ್ ಆಗಿದೆ ಲೇಟ್ಲಿ, ಅಥವಾ ಏನೋ ಒಂದು ಡಿಸೈಡ್ ಮಾಡಿ ಮಾಡಿದ್ದಾರೆ ಈ ಒಂದು ಸಿಚುಯೇಷನ್ ಬಗ್ಗೆ, ಈ ಒಂದು ರಿಲೇಷನ್ಶಿಪ್ ಬಗ್ಗೆ ಏನೋ ಒಂದು ಡಿಸೈಡ್ ಮಾಡಿದ್ದಾರೆ ಅಥವಾ ಏನೋ ಒಂದು ರಿಯಲೈಸ್ ಮಾಡಿದ್ದಾರೆ. ಅದನ್ನ ಅವ್ರು ಹೇಳ್ತಾ ಇಲ್ಲ. ಅವರಿಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಥವಾ ಒಂದು ಮೆಂಟಲ್ ಬ್ರೇಕ್ ಥ್ರೂ ಸಿಕ್ಕಿದೆ, ಅದನ್ನ ಏನು ಹೇಳ್ತಾ ಇಲ್ಲ. ಅವ್ರಿಗೆ ಸತ್ಯಾಂಶ ಅನ್ನೋದು ಗೊತ್ತಾಗಿದೆ.
ಇಲ್ಲಿ ಅವರು ನಿಮ್ಮಿಂದ ಈವನ್ ಕಮ್ಯುನಿಕೇಷನ್ ಕೂಡ ಹೈಡ್ ಮಾಡ್ತಾ ಇದ್ದಾರೆ, ಅಥವಾ ನಿಮ್ಮ ಬೇರೆಯವ್ರ ಜೊತೆ ಆಗ್ತಿರುವಂಥ ಕಾನ್ವರ್ಸೇಷನ್ ಹೈಡ್ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಜೊತೆ ಮಾಡ್ತಿದ್ದಂಥ ಒಂದು ಮಾತುಕತೆ ಎಲ್ಲ ಬದಲಾಗಿದೆ, ಕಂಪ್ಲೀಟ್ ಚೇಂಜಸ್ ಬಂದಿದೆ. ನಿಮ್ಮಿಂದ ಕಂಪ್ಲೀಟ್ ಸತ್ಯ ಅನ್ನೋದೇ ಮುಚ್ಚಿಡ್ತಾ ಇದ್ದಾರೆ. ಈವನ್ ಬೇರೆಯವ್ರ ಜೊತೆ ಮಾತಾಡ್ತಿರೋದು ಮುಚ್ಚಿಡ್ತಾರೆ. ಅವ್ರು ಆ್ಯಕ್ಚುಲಿ ಇಲ್ಲಿ ಇರೋದೇ ನಾಟಕಪ್ಪ. ಓವರ್ ಆಲ್ ನೋಡಿದ್ರಲ್ಲ, ನಿಮ್ಮ ಜೊತೆನೂ ಕರೆಕ್ಟ್ ಆಗಿಲ್ಲ, ಈ ಕಡೆ ಥರ್ಡ್ ಪಾರ್ಟಿ ಜೊತೆನೂ ಕರೆಕ್ಟ್ ಆಗಿಲ್ಲ. ಈ ಪರ್ಸನ್ಗೆ ಈ ಪರ್ಸನ್ನೇ ಮೋಸ ಮಾಡ್ಕೊಳ್ತಾ ಇದ್ದಾರೆ, ಅದು ಅವ್ರಿಗೆ ರಿಯಲೈಸ್ ಆಗ್ತಿಲ್ಲ. ಇವ್ರು ಬೇರೆಯವ್ರಿಗೆ ಮೋಸ ಮಾಡ್ತಿಲ್ಲ, ಇವ್ರಿಗೆ ಇವರೇ ಮೋಸ ಮಾಡ್ಕೊಳ್ತಿದ್ದಾರೆ. ಇದರಿಂದ ಇವ್ರಿಗೆ ಇವರೇ ನೋವು ತಿಂತಾರೆ. ನಿಮ್ಮ ಕಡೆಗೆ ಏನು ಆ್ಯಕ್ಷನ್ ಬರ್ಬೋದು, ಯಾವ ಒಳ್ಳೆ ಆ್ಯಕ್ಷನ್ ಕೂಡ ಈ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ. Because ಈ ಪರ್ಸನ್ ಕಡೆಯಿಂದ ನಿಮಗೆ ನೆಕ್ಸ್ಟ್ ಆ್ಯಕ್ಷನ್ ಬರ್ತಿರೋದು ನೋವು, ಪೇಯ್ನ್. ಅವರ ಕಡೆಯಿಂದ ಹಾರ್ಟ್ ಬ್ರೇಕ್ ಬರ್ತದೆ, ಸಪ್ರೇಟ್ ಆಗ್ತಾ ಇದ್ದಾರೆ ಈ ಪರ್ಸನ್ನಿಂದ. ಇನ್ ಕಮಿಂಗ್ ಡೇಸ್ ಸಪ್ರೇಷನ್ ಬರ್ತಾ ಇದೆ. ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ನಿಮಗೆ ತುಂಬ ಎಮೋಷ್ನಲಿ ಪೇಯ್ನ್ ತರುತ್ತೆ, ತುಂಬ ನೋವುಂಟು ಮಾಡುತ್ತೆ. ಅವರ ಒಂದು ಕನ್ಫೆಷನ್, ಅವರ ಒಂದು ಹೇಳಿಕೆ ನಿಮ್ಮ ಮನಸ್ಸು ಒಡೆದಾಕತ್ತೆ. ಒಂದು ಬಿಟ್ರೇಯಲ್ ಬರ್ತಾ ಇದೆ ನಿಮ್ಮ ಕಡೆಗೆ. ನಿಮ್ಮ ಒಂದು ಹಾರ್ಟ್ ಬ್ರೇಕ್ ಆಗುವಂಥ ಡಿಸಿಷನ್ ಅವರ ಕಡೆಯಿಂದ ಬರ್ತಾ ಇದೆ. ಇಲ್ಲಿ ಹೀಲಿಂಗ್ ಅನ್ನೋದು ಕಾಣಿಸ್ತಾ ಇಲ್ಲ, ಅಥವಾ ಒಂದು ಏನೋ ಒಂದು ಪಾಸಿಟಿವ್ ಅಥವಾ ಅವರ ಒಂದು ಕ್ಷಮೆನೂ ಕಾಣಿಸ್ತಾ ಇಲ್ಲ. ಅವ್ರು ಏನೋ ಒಂದು ಹೇಳಿ ಅವರ ಒಂದು ಮೋಸ ಮಾಡ್ತಿರೋದ್ರು ಏನೇನೆಲ್ಲ ಇದೆ ಅದನ್ನೆಲ್ಲ ಹೇಳಿ ನಿಮಗೆ ನೋವು ಕೊಟ್ಟು ದೂರ ಆಗ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ಓವರ್ ಆಲ್ ಆಗಿ ಹೇಳ್ತಾ ಇರೋದು ಏನು ಅಂತಂದರೆ, ನಿಮ್ಮ ಒಂದು ವ್ಯಾಲ್ಯೂ, ನಿಮ್ಮ ಒಂದು ವರ್ತ್ ಬಗ್ಗೆ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. You deserve better, you are not worthy of this ಅಂತ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. It's Empress is about love, creation and nurturing. But ಇಲ್ಲಿ ನಿಮ್ಮ ಒಂದು ಸೆಲ್ಫ್ ಲವ್, ನಿಮ್ಮ ಒಂದು ಎಂಪವರ್ಮೆಂಟ್ ಮೇಲೆ ಕೂರಿ ಅಂತ ಹೇಳ್ತಾರೆ. ಇದನ್ನೆಲ್ಲ ಎಂಡ್ ಮಾಡಿ, ನಿಮ್ಮ ಒಂದು ಓನ್ ಬ್ಯೂಟಿನ ಆನರ್ ಮಾಡಿ ಪ್ಲೀಸ್. ಈ ಒಂದು ಡಿಸೆಪ್ಷನ್, ಈ ಒಂದು ಮೋಸ ಏನಿದೆ ಅದನ್ನು ಎಂಡ್ ಮಾಡಿ. The death, you have to end this. ನೀವಾಗ ನೀವೇ ಎಂಡ್ ಮಾಡಿಕೊಂಡ್ರೆ ಈ ಒಂದು ನೋವಿಂದ ದೂರ ಹೋಗ್ತೀರಾ. ನೀವು ಇದನ್ನು ಎಂಡ್ ಮಾಡಲಿಲ್ಲ ಅಂತಂದರೆ ಇನ್ನೂ ನೋವು ತಿಂತೀರಾ ಅಂತ ಹೇಳ್ತೀರಾ. ಸೊ ಓವರ್ ಆಲ್ ಆಗಿ ಹೇಳೋದಾದರೆ ನಿಮ್ಮ ಪರ್ಸನ್ ತುಂಬ ಡಿಫೆನ್ಸಿವ್ ಆಗಿದ್ದಾರೆ, ಹಾನೆಸ್ಟ್ ಆಗಿಲ್ಲ. ನಿಮ್ಮ ಜೊತೆ ಆಗಲಿ ಅಥವಾ ಥರ್ಡ್ ಪಾರ್ಟಿ ಜೊತೆ ಆಗಲಿ ಇಬ್ಬರೂ ಜೊತೆನೂ ಹಾನೆಸ್ಟ್ ಆಗಿಲ್ಲ, ಇಬ್ಬರ ಜೊತೆನೂ ಕರೆಕ್ಟ್ ಆಗಿಲ್ಲ. ಪಶ್ಚಾತ್ತಾಪ ಅಂತೂ ತುಂಬ ಇಲ್ಲಕ್ಕೆ ಇಲ್ಲ, ಸ್ವಲ್ಪನೂ ಇಲ್ಲ. ಇಲ್ಲಿ ಅವರ ಒಂದು ಲೈಕ್ ಪ್ರೈಡ್ ಹೈಡ್, ಲೈಕ್ ಪ್ರೈಡಿಂದ ತುಂಬ ಹೈಡ್ ಆಗ್ತಾ ಇದ್ದಾರೆ. ಲೈಕ್ ಅವರ ಒಂದು ಪಾಸ್ಟ್ ವೂಂಡ್ಸ್ನ ಅವರು ಬೇರೆ ಪಾಸ್ಟ್ ಪರ್ಸನ್ ಮಾಡಿ ಹೋಗಿರೋದನ್ನ ಅವ್ರಿಗೆ ನೆಪವಾಗಿ ಕೊಡ್ತಾ ಇದ್ದಾರೆ. ಒಂದು ಸತ್ಯ ಅನ್ನೋದನ್ನ ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ಅವರ ಒಂದು ಫ್ಯೂಚರ್ ಆ್ಯಕ್ಷನಿಂದ ನಿಮಗೆ ಒಂದು ಹಾರ್ಟ್ ಬ್ರೇಕ್ ಆಗುತ್ತೆ. ನಿಮ್ಮ ಒಂದು ಎಂಪ್ರೆಸ್ ಎನರ್ಜಿಗೆ ನೀವು ಇವಾಗ ಕಾಲಿಡಬೇಕು ಅಂತಂದರೆ ನೀವು ಸ್ಟ್ರಾಂಗ್ ಆಗಬೇಕು, ಅಬಂಡೆಂಟ್ ಆಗಬೇಕು. ಒಂದು ರಿಯಲ್ ಲವ್ ಅನ್ನೋದು ನಿಮಗೆ ನೀವು ತೋರಿಸ್ಕೊಬೇಕು, ನಿಮಗೆ ನೀವು ಅದನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು. I hope ಈ ರೀಡಿಂಗ್ ನಿಮಗೆ ನಿಜ ಒಂದು ಕಣ್ಣು ತೆರೆಸಿದೆ ಅಂತ ಅಂದ್ಕೊಳ್ತೀನಿ. ಈ ರೀಡಿಂಗ್ ನಿಮಗೆ ರೆಸೊನೇಟ್ ಆಗಿದ್ರೆ seven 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 he is a cheater ಅಂತ ಮೆಸೇಜ್ ಕಾಮೆಂಟ್ ಮಾಡಿ. He is a cheater ಇಲ್ಲ ಅಂತಾರೆ ಸೆವೆನ್ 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 ಅಂತ ಕಮೆಂಟ್ ಮಾಡಿ. ಗೈಸ್, ಇದು ಬೇಡ, ನಿಜವಾಗ್ಲೂ ಹೇಳ್ತೀನಿ. ಫಾರ್ ಪೈಲ್ ಟು, ದಯವಿಟ್ಟು ಈ ಒಂದು ರಿಲೇಷನ್ಶಿಪ್ಪಿಂದ ಆದಷ್ಟು ಬೇಗ ದೂರ ಬನ್ನಿ.
ಸರಿಯಾದ ವ್ಯಕ್ತಿ ಅಲ್ಲ, ಇದು ಕರೆಕ್ಟಾಗಿರೋ ವ್ಯಕ್ತಿತ್ವನೂ ಅಲ್ಲ. ಈ ಪರ್ಸನ್ ಜೊತೆ ಇದ್ದರೆ ನೋಡಿ ಆ್ಯಕ್ಷನಲ್ಲೇ ಇದೆ, ನಿಮ್ಮ ಹಾರ್ಟ್ ಬ್ರೇಕ್ ಆಗಿದೆ. ಸೊ ಪ್ಲೀಸ್ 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 ದೂರ ಬನ್ನಿ. I hope ಈ ರೀಡಿಂಗ್ ರೆಸೊನೇಟ್ ಆಗಿದೆ. Thank you so much. Have a great day. Bye, love you. No.